ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಗ್ರೇವಿ ಏನಾಗಿರಬೋದು, ಆದರೆ ಬೆಂಡೆಕಾಯಿ ರೆಸಿಪಿ ಅಂದರೆ ಕೆಲವರು ಬಹಳ ಇಷ್ಟಪಟ್ಟು ತಿಂತಾರೆ. ಆದರೆ ಮಕ್ಕಳುಗಳಲ್ಲಿ ಕೆಲವು ಮಕ್ಕಳುಗಳು ಬೆಂಡೆಕಾಯಿ ಅಂದ್ರೇ ಇಷ್ಟಪಡೋದಿಲ್ಲ, ತಿನ್ನೋದಕ್ಕೆ ತುಂಬಾ ಕಷ್ಟಪಟ್ಟು ತಿಂತಾರೆ. ಹಂಗಾಗಿ ಅವ್ರುಗಳು ಏನು ಇಷ್ಟಪಡ್ತಾರೋ ಆ ಥರ ನಾವು ಅದೇ ಒಂದು ಐಟಮಲ್ಲಿ ನಾವು ಮಾಡಿಕೊಟ್ರೆ ಯಾಕೆ ತಿನ್ನಲ್ಲ ಹೇಳಿ? ಹೌದು, ಅದನ್ನೇ ನಾವು ಬೆಂಡೆಕಾಯಲ್ಲೇ ನಾವು ಬೇರೆ ಬೇರೆ ಆದ ಒಂದು ರೆಸಿಪಿನ ಮಾಡಿಕೊಟ್ರೆ ಮಕ್ಕಳು ಬಹಳನೇ ಇಷ್ಟಪಟ್ಟೆ ತಿಂತಾರೆ. ಅದರಲ್ಲೂ ಇವಾಗ ನಿನ್ನೆ ಮತ್ತು ಸ್ವಲ್ಪ ಮೋಡ ಆಗಿತ್ತಲ್ವ, ಮಳೆ ಚಳಿ ಅಂತ, ಹಂಗಾಗಿ ಸ್ವಲ್ಪ ಅದರಲ್ಲೇ ಒಂದು ಬಜ್ಜಿ ಥರ ಮಾಡಿಕೊಂಡ್ರೆ ಈ ಬಜ್ಜಿ ಅಂದರೆ ಇಷ್ಟಪಟ್ಟು ತಿಂತಾರೆ. ಅದೇ ಥರ ಅವ್ರು ಯಾವ ಇಷ್ಟಪಡ್ತಾರೋ ಆ ಥರ ಐಟಮಲ್ಲೇ ನಾವು ಈ ರೆಸಿಪಿಗಳನ್ನ ನಾವು ಅಂದರೆ ಈ ಬೆಂಡೆಕಾಯಿನ ಯೂಸ್ ಮಾಡಿ ನಾವು ಮಾಡಿಕೊಟ್ರೆ ಮಕ್ಳುಗಳು ತುಂಬಾ ಇಷ್ಟಪಟ್ಟು ತಿಂತಾರಲ್ವ. ಅವ್ರಿಗೆ ಇಷ್ಟ ಆದ ಒಂದು ರೆಸಿಪಿನಲ್ಲಿ ಮಾಡಿಕೊಟ್ರೆ ಮಕ್ಕಳುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹೌದು, ನಾನಿವತ್ತಿಲ್ಲಿ ಅದೇ ಬೆಂಡೆಕಾಯಿನ ಯೂಸ್ ಮಾಡಿಕೊಂಡು ಸೇಮ್ ನಾವು ಬಜ್ಜಿನ ಪಕೋಡನ ಹೇಗೆ ಮಾಡ್ತೀವೋ ಆ ಥರಕ್ಕೆ ನಾವೇನಾದ್ರು ಡಿಫ್ರೆಂಟಾಗಿ ಟ್ರೈ ಮಾಡಿ ಮಕ್ಕಳಿಗೆ ಇಷ್ಟವಾಗಿದ್ದನ್ನು ಮಾಡಿಕೊಟ್ರೆ ಮಕ್ಕಳುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಲ್ವಾ. ಎಲ್ಲ ನಾವೆಲ್ಲ ಮಾಡೋದು ಮಕ್ಕಳಿಗೋಸ್ಕರನೇ ಅಲ್ವಾ. ಆದರೆ ಮಕ್ಕಳು ತಿನ್ನೋದಿಲ್ಲ ಅಂತ ಬಿಟ್ಬಿಟ್ರೆ ಹಾಗೇನೆ ಸುಮ್ಮನೆ ಮಕ್ಕಳುಗಳು ತರಕಾರಿ ಸೊಪ್ಪು ಎಲ್ಲ ಚೆನ್ನಾಗಿ ತಿನ್ನಬೇಕು, ಆದರೆ ತಿನ್ನೋದಿಲ್ಲ ಅಂತ ನಾವು ಬಿಡೋ ಹಾಗಿಲ್ಲಲ್ಲ. ಇದೇ ಥರ ಬೆಂಡೆಕಾಯಿನಲ್ಲಿ ನಾನು ಸೈಡ್ ಡಿಶ್ ಅಂದರೆ ಜಸ್ಟ್ ಫ್ರೈ ಮಾಡಿ, ಅಂದರೆ ಡೀಪ್ ಫ್ರೈ ಅಲ್ಲ, ಜಸ್ಟ್ ಶಾಲೋ ಫ್ರೈ ಮಾಡಿಬಿಟ್ಟು ಒಂದು ರೆಸಿಪಿ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಏನೆಲ್ಲ ಹುರಿದ್ಬಿಟ್ಟು ಜಸ್ಟ್ ಅದಕ್ಕೆ ಉಪ್ಪು, ಖಾರ, ಮೆಣಸಿನ ಪುಡಿ, ಹೀಗೆ ಸ್ವಲ್ಪ ಚಾಟ್ ಮಸಾಲಗಳನ್ನ ಸೇರಿಸಿ ನಾವು ಫ್ರೈ ಮಾಡಿ ಊಟದ ಜೊತೆ, ಅಂದರೆ ಈ ರಸಮು ತಿಳಿಸಾರು ಏನಾರು ಮಾಡ್ತೀವಲ್ವ, ಆ ಥರ ಮಾಡಿದಾಗ ಸೈಡ್ ಡಿಶ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲಾರು ಆ ರೆಸಿಪಿನ ತೋರಿಸ್ತೀನಿ.
ಸ್ಲಿಪ್ಪರ್ ಸುಯ್ ಅಂತ ಕೇಳ್ತಿರ್ತಾರೆ ಸುಯ್ ಅದೇ ಅಷ್ಟೇ.
ಇವಾಗ ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಜಸ್ಟ್ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು, ಅಂದರೆ ಕ್ರಿಸ್ಪಿಗೋಸ್ಕರ. ಆಮೇಲೆ ಸ್ವಲ್ಪ ಒಂದು ಟೂ ತ್ರೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು, ಹಾಗೆ ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕಿದೆ. ಯಾಕೆ ಅಂದರೆ ಅದು ಸ್ವಲ್ಪ ತಿಕ್ನೆಸ್ ಇಟ್ಕೊಳ್ಳಿ ಚೆನ್ನಾಗಿ ಅಂತ, ಅದಕ್ಕೋಸ್ಕರ ನಾನು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಆಮೇಲೆ ಖಾರಕ್ಕೆ ತಕ್ಕಷ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕಬೇಕು. ಇಷ್ಟನ್ನೆಲ್ಲ ಹಾಕ್ಬಿಟ್ಟು ನಾವು ತೆಳು ಮಾಡ್ಕೊಬಾರ್ದು, ತುಂಬಾ ಗಟ್ಟಿಯಾಗಿಯೇ ನಾವು ಮಿಕ್ಸ್ ಮಾಡ್ಕೊಬೇಕು. ತುಂಬ ಅಂದರೆ ಸ್ವಲ್ಪ ಗಟ್ಟಿಯಾಗಿಯೇ ನಾವು ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಗೆ ಹಾಕೋದು ಅಷ್ಟೇ.
ನೋಡೋಣ. ವಾವ್.
ಬರ್ತೈತೆ. In the missile will launch in three, Chandrayaan will launch in three, two, one, go. ನೀನು ನಿನ್ನ ತಲೆನೇ.
ಆಚೆ ಬಂತು. ರಿಯಾಕ್ಟ್ ಆಗುತ್ತೆ. ಒನ್. ಈಗ ಇದನ್ನ ಹೆಂಗೈತೆ ನೋಡೋಣ. ಇದನ್ನ ಇದನ್ನ ಎರಡು ಹಾಕೊಂಡು
ಚೆನ್ನಾಗಿ
ಕೊಡು. ಏ, ಹಿಂಗೆ ಹಾಕಕ್ಕಾಗಲ್ಲ ಕೂಡ.
ಹೋಗು.
ಬಿಡಿಯತ್ತೆ.
ಅಲ್ಲಿ ನಾವು
ಊಟಕ್ಕೆ ಅನ್ನ ಸಾಂಬಾರೆಲ್ಲ ಆಗಿತ್ತು. ಮಕ್ಕಳುಗಳು ಈ ರೆಸಿಪಿಗೋಸ್ಕರ ಒಂದು ವೇಟ್ ಮಾಡ್ತಾಯಿದ್ರು, ಜೊತೆಗೆ ನೆಂಚ್ಕೊಂಡು ಊಟ ಮಾಡಲಿಕ್ಕೆ ಅಂತ. ಮಕ್ಕಳುಗಳಿಗೆ ರಜೆ ಇದ್ದಿರೋದ್ರಿಂದ ಹೊರ್ಗಡೆ ಮತ್ತು ಮೋಡ ಮತ್ತು ಹಾಗೆ ಸ್ವಲ್ಪ ಮಳೆ ಉದ್ರಿದ್ದಿದ್ದರಿಂದ ಹೊರ್ಗಡೆ ಎಲ್ಲೂ ಆಟ ಆಡೋಕ್ಕೆ ಹೋಗಲಿಲ್ಲ. ಹಾಗಾಗಿ ಮನೆ ಒಳಗಡೆನೆ ಚಂದ್ರಯಾನ ಅಂತ ಏನೋ ಒಂದು ಥೀಮ್ ಇಟ್ಕೊಂಡು ಆಟ ಆಡ್ತಾಯಿದ್ರು. ನಾನು ಅಲ್ಲಿ ವೀಡಿಯೋ ಮಾಡಬೇಕಾಗಿತ್ತು, ಮರ್ತೇ ಹೋಯಿತು. ತುಂಬಾ ಚೆನ್ನಾಗಿ ಆಟ ಆಡ್ತಾಯಿದ್ರು. ಇತ್ತೀಚೆಗೆ ಮಕ್ಕಳು ಬರೀ ಫೋನಲ್ಲಿ ಗೇಮ್ ಗೇಮ್ ಅಂತ ಆಟ ಆಡಿಕೊಂಡು ಈ ಥರ ಆಟ ಆಡೋದನ್ನೆಲ್ಲ ಬಿಟ್ಟೇ ಬಿಟ್ಬಿಟ್ಟಿದ್ದಾರೆ. ಆದರೆ ಈ ಥರ ಆಡೋದ್ರಿಂದ ಅವ್ರ ಮೈಂಡ್ ಕೂಡ ಒಂದು ಮೆಚುರಿಟಿ ಮತ್ತು ಗ್ರೋತ್ ಆಗುತ್ತೆ. ಅಂದರೆ ಅವ್ರ ಥಿಂಕಿಂಗ್ ಲೆವೆಲು ಒಂದು ಲೆವೆಲಿಗೆ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು.
ಅಮ್ಮ, ನೋಡು, ನ್ಯೂ ಟೆಕ್ನಿಕ್ ಇದು ನಂದು.
ಇದು ಪ್ಲಾನ್ ಹೆಂಗೆ?
ನಾನು ಇದು ಕಲಿಸ್ತೀನಿ ಅಪ್ಪ. ಅವ್ರು ಡೇಂಜರಸ್ ಅವರು. ನೀನು ಹಂಗಂದೆ ನನ್ನ ಹತ್ರ ಕ್ರಾಫ್ಟಿಂಗ್ ಪೆನ್ಸಿಲ್ ಇದಾವೆ.
ಆ ಥರ ಆಡೋದ್ರಿಂದ ಮಕ್ಕಳುಗಳು ಒಂದು ಅಣ್ಣ ತಮ್ಮ ಅನ್ನೋ ಒಂದು ಬಾಂಡಿಂಗ್ ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗಾಗಿ ನಾವು ಮಕ್ಕಳನ್ನ ನಾವು ಫೋನು ಟಿ ವಿಗಿಂತ ಈ ಥರ ಆಡಲಿಕ್ಕೆ ಬಿಟ್ಟರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ಈ ರೆಸಿಪಿನ ನಾವು ಸಂಜೆ ಟೈಮು ಅಂದರೆ ಟೀ ಟೈಮಲ್ಲಿ ಮಳೆ ಬರ್ತಾ ಇದ್ದಾಗ ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಕಾಫಿ ಜೊತೆ ಮಾಡ್ಕೊಂಡು ಸ್ನ್ಯಾಕ್ಸ್ ತರ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಅಮ್ಮ, ಸಾಂಬಾರು ಹಾಕೊಳ್ಳೋಣ.
ನಾವು ಇದೇ ಥರ ಬೇರೆ ತರಕಾರಿಗಳಲ್ಲೂ ಮಕ್ಕಳುಗಳು ಯಾವುದು ತರಕಾರಿನ ತಿನ್ನೋದಕ್ಕೆ ಇಷ್ಟಪಡೋದಿಲ್ವೋ ಆ ಥರ ಅದನ್ನೆಲ್ಲ ನಾವು ಈ ಥರ ಬೇರೆ ಬೇರೆ ರೆಸಿಪಿಗಳಾಗಿ ನಾವು ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಏನಂದರೆ ಮಕ್ಕಳಿಗೆ ತಿಂದಿದ್ದನ್ನೇ ತಿಂತಾಯಿದ್ರೆ ಅವ್ರುಗಳಿಗೂ ಒಂದು ಸ್ವಲ್ಪ ಬೋರ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಏನಾರು ಹೊಸ್ದಾಗಿ ನಾವು ಮನೇಲಿ ಇರೋದನ್ನೇ ಹೊಸ್ದಾಗಿ ನಾವು ಟ್ರೈ ಮಾಡಿ ಅವ್ರಿಗೆ ಕೊಟ್ಟರೆ ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಆವಾಗ ಮಕ್ಕಳುಗಳು ಆಚೆ ತಿಂಡಿ ಫುಡ್ಗಳನ್ನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಇಲ್ಲ ಅಂದರೆ ಮಕ್ಕಳುಗಳು ಆಚೆ ಹೋಗೋಣ, ಏನಾದ್ರು ತಿನ್ನೋಣ, ಪಾನಿಪುರಿ ಅದು ಇದು ಅಂತ ಹೇಳ್ತಿರ್ತಾರಲ್ವ. ಬಟ್ ಮನೇಲೇ ನಾವು ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳುಗಳು ಅಷ್ಟು ಹೊರ್ಗಡೆದನ್ನು ಕೇಳೋದನ್ನು ನಾವು ಅವಾಯ್ಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಒಂದು ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.